ನಮಸ್ಕಾರ. ಜಾನಪದ ಜಾಣರ ವೇದಿಕೆ ಇವರು ಆಯೋಜಿಸಿರುವ ವರಮಹಾಲಕ್ಷ್ಮಿ ಹಾಡುಗಳು. ಹೆಸರು ರಮಾಕೆ ಕಲಘಟಗಿ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಇಂದು ವದನೆಯರೆಲ್ಲ ಕೂಡಿ ಮಂಗಳಾರತಿ ಮಾಡಿರೆ, ಇಂದು ವದನೆಯರೆಲ್ಲ ಕೂಡಿ ಮಂಗಳಾರತಿ ಮಾಡಿರೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಶುದ್ಧ ಸ್ನಾನವ ಮಾಡಿ ಗೌರಿಯು ವಜ್ರಪೀಠದಿ ಕುಳಿತಿರೆ, ಶುದ್ಧ ಸ್ನಾನವ ಮಾಡಿ ಗೌರಿಯು ವಜ್ರಪೀಠದಿ ಕುಳಿತಿರೆ, ತಿದ್ದಿ ತಿಲಕವ ತೀಡಿದಂತ ಮುದ್ದು ಮಂಗಳ ಗೌರಿಗೆ, ತಿದ್ದಿ ತಿಲಕವ ತೀಡಿದಂತ ಮುದ್ದು ಮಂಗಳ ಗೌರಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಎರೆದು ಪೀತಾಂಬರವು ಸರಗಳ ಸರ್ವಭರಣವ ಇಡಿಸಿರೆ, ಎರೆದು ಪೀತಾಂಬರವು ಸರಗಳ ಸರ್ವಭರಣವ ಇಡಿಸಿರೆ, ಹರಳಿನೋಲೆ ಮುಗುತಿ ಇಡಿಸಿರೆ ವರಮಹಾಲಕ್ಷ್ಮೀ ದೇವಿಗೆ, ಹರಳಿನೋಲೆ ಮುಗುತಿ ಇಡಿಸಿರೆ ವರಮಹಾಲಕ್ಷ್ಮೀ ದೇವಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಹುಟ್ಟು ಬಡವೆಯ ಕಷ್ಟ ಕಳೆದಳು ಕೊಟ್ಟಳರಸನ ಸಿರಿಯನು, ಹುಟ್ಟು ಬಡವೆಯ ಕಷ್ಟ ಕಳೆದಳು ಕೊಟ್ಟಳರಸನ ಸಿರಿಯನು, ಹೆತ್ತಿಕುವರನು ತೋರಿದಂತ ಶುಕ್ರವಾರದ ಲಕ್ಷ್ಮಿಗೆ, ಹೆತ್ತಿಕುವರನು ತೋರಿದಂತ ಶುಕ್ರವಾರದ ಲಕ್ಷ್ಮಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ನಿಗಮವೈದೆಳೆ ನಿನ್ನ ಮಹಿಮೆಯ ಬಗೆ ಬಗೆಯಿಂದ ಸ್ತುತಿಸುವೆ, ನಿಗಮವೈದೆಳೆ ನಿನ್ನ ಮಹಿಮೆಯ ಬಗೆ ಬಗೆಯಿಂದ ಸ್ತುತಿಸುವೆ, ಪಿಡಿದು ಭಾಗ್ಯವ ಬೇಡಿದಂತ ಜಗದೊಡೆಯನ ಕೃಷ್ಣ ರಾಣಿಗೆ, ಪಿಡಿದು ಭಾಗ್ಯವ ಬೇಡಿದಂತ ಜಗದೊಡೆಯ ಕೃಷ್ಣನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಇಂದು ವದನೆಯರೆಲ್ಲ ಕೂಡಿ ಮಂಗಳಾರತಿ ಮಾಡಿರೆ, ಇಂದು ವದನೆಯರೆಲ್ಲ ಕೂಡಿ ಮಂಗಳಾರತಿ ಮಾಡಿರೆ. ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಅಂಬುಜಾಸನ ರಾಣಿಗೆ. ಧನ್ಯವಾದಗಳು.